ಸಿರಾದಲ್ಲಿ ನೂತನವಾಗಿ ವಿಶೇಷ ಪ್ರದರ್ಶನ ಹಾಗೂ ಮಾರಾಟ, ಅದುವೇ ಆಲ್ ಇಂಡಿಯಾ ಕ್ರಾಫ್ಟ್ ಫೇರ್. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗಿನ, ಬಂಗಾಳದಿಂದ ರಾಜಸ್ಥಾನದವರೆಗಿನ ಭಾರತದ ಎಲ್ಲ ರಾಜ್ಯಗಳ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ. 25,000ಕ್ಕೂ ಹೆಚ್ಚು ಮೇಲ್ಪಟ್ಟ ಗೃಹ ಉಪಯೋಗಿ ಮತ್ತು ಕೈಕೆಲಸದ ವಸ್ತುಗಳು, ಜೈಪುರ ಮತ್ತು ಹೈದರಾಬಾದ್ handloom sarees, real stone jewellery, Hyderabad ಕಲ್ಲುಗಳು ಮತ್ತು ಹಸಿರು, ರಾಜಸ್ಥಾನಿ ಬೋಧೋನಿ ಸೂಟ್, ಚೈನೀಸ್ ಚೋಲಿ, ಪಂಜಾಬಿ ಫುಲ್ಕರಿ ಮತ್ತು ladies dress material, Lucknow hand work suit, ಸೀರೆಗಳು ಮತ್ತು ಕುರ್ತಾ, ಜೈಪುರ ಸ್ಕರ್ಟ್ ಮತ್ತು tops, Sanganeri hand block print bed cover ಮತ್ತು ಕುಶನ್ ಕವರ್ಗಳು, ಎಕ್ಸ್ಕ್ಲೂಸಿವ್ ಎಕ್ಸ್ಪೋರ್ಟ್ ಹ್ಯಾಂಡ್ಲೂಮ್ ಬ್ಯಾಗ್ಸ್, ಚನ್ನಪಟ್ಟಣ ಮರದ ಗೊಂಬೆಗಳು, ಡಿಸೈನರ್ ಫ್ಯಾಷನ್ ಜ್ಯುವೆಲರಿ ಬಾಂಬೆ ಮತ್ತು ಡೆಲ್ಲಿಯಿಂದ, ಖಾದಿ ಕುರ್ತಾ ಪೈಜಾಮಾ, ಬಾಂಬೆ ಫ್ಯಾನ್ಸಿ ಚಪ್ಪಲಿಗಳು, ತ್ರಿಪುರಾ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್, ಜೈಪುರ ಲಾಕ್ ಬ್ಯಾಂಗಲ್ಸ್. ಬೆಳಗ್ಗೆ 10ರಿಂದ 9 ಗಂಟೆಯವರೆಗೆ ಹಾಗೂ 20 ಶೇಕಡದ ರಿಯಾಯಿತಿ ಕೂಡ ಸಿಗುತ್ತಿದೆ. ಕೇವಲ ಕೆಲವೇ ದಿನಗಳು ಮಾತ್ರ. ಶ್ರೀ ವಿದ್ಯಾಗಣಪತಿ ಕಲ್ಯಾಣ ಮಂಟಪ, ಸಿರಾ, ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ರಸ್ತೆ.